ಬೆಂಗಳೂರು ಗ್ರಾಮಾಂತರ ಶಿಕ್ಷಕನಾದವನಿಂದಲೇ ವರದಕ್ಷಿಣೆ ಕಿರುಕುಳ ಆರೋಪ. ಪ್ರೀತಿಸಿ ಮದುವೆಯಾಗಿ ಪ್ರತಿದಿನ ಕಿರುಕುಳ ಆರೋಪ. ಅವ್ವಾಚ್ಯ ಶಬ್ದಗಳಿಂದ ನಿಂದಿಸಿ ಥಳಿತ. ಮನಬಂದಂತೆ ಬಾಸುಂಡೆ ಬಾರುವ ರೀತಿ ಥಳಿಸಿರುವ ಶಿಕ್ಷಕ. ಪೊಲೀಸ್ ಠಾಣೆ ಮೆಟ್ಟಿಲೇರಿ ಎಫ್ಐಆರ್ ದಾಖಲಿಸಿದ ನೊಂದ ಮಹಿಳೆ. ವಿಜಯಕುಮಾರ್ ಹಲ್ಲೆ ಮಾಡಿರುವ ಆರೋಪಿ. ಹೊಸಕೋಟೆ ತಾಲೂಕಿನ ತೆನೆಯೂರಿನ ನಿವಾಸಿ. ಗಂಡ ಮತ್ತು ಅತ್ತೆ ಸೇರಿ ಪ್ರತಿದಿನ ಕೆಟ್ಟ ಪದಗಳಿಂದ ನಿಂದಿಸಿ ಹಲ್ಲೆ ಮಾಡಿರ್ತಾರೆ. ಕೆಳಗೆ ಬಿದ್ದರೂ ಬಿಡದೆ ಪದೇ ಪದೇ ಹಲ್ಲೆ ಮಾಡಿದ್ದಾರೆ. ಮಗು ಇಲ್ಲ, ವರದಕ್ಷಿಣೆನೂ ಇಲ್ಲ ಎಂದು ಅವ್ಯಾಚ ಶಬ್ದಗಳಿಂದ ನಿಂದಿಸುತ್ತಾರೆ. ನಾನೇ ದುಡಿದು ಮನೆ ಸಂಸಾರ ನೋಡಿಕೊಂಡರೂ ನನಗೆ ಚಿತ್ರಹಿಂಸೆ ಕೊಡುತ್ತಾರೆ ಎಂದು ಆರೋಪ. ಕಾನೂನಿನ ಪ್ರಕಾರ ಅವರನ್ನ ಬಂಧಿಸಿ ನನಗೆ ನ್ಯಾಯ ಕೊಡಿಸಿ ಎಂದು ನೊಂದ ಮಹಿಳೆ ಆಗ್ರಹ. ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ತೆನೆಯೂರು ಗ್ರಾಮದಲ್ಲಿ ಘಟನೆ.
ಯಾರು ನಿಮ್ಮ ಮನೇಲಿ ಇಲ್ಲ? ಎಲ್ಲೋದ್ರು ಮತ್ತೆ? ಮನೇಲಿ ಇಲ್ವಾ? ಬೀಗ ಹಾಕೈತಾ?
ಯಾರು ಇನ್ಫಾರ್ಮೇಶನ್ ಕೊಟ್ಟು ಇರ್ತಾನೆ ಸರ್, ನಾನು ಬರ್ತಾ ಇರ್ತಾರೆ ಅಂತ.
ಏನಕ್ಕೆ? ಅದಕ್ಕೇನಂತೆ? ಹ್ಞೂ, ನೀವೇ ಹೇಳಿದ್ರಾ? ಏನು ನಿಮ್ಮ ಯಜಮಾನ್ರ ಕಣ್ಣು ನಂಬರ್ ಕೊಡಿ ಫೋನ್
ಫೋನ್ ಮಾಡಿ ಸರ್.
ಮಾಡ್ರಿ ಇವ್ರೆ ಒಂದು ನಂಬರ್. ನಿಮ್ಮ ಅತ್ತೆ ಎಲ್ಲಿ ಮತ್ತೆ?
ಮಧ್ಯಾಹ್ನ ಕೆಲ್ಸಕ್ಕೆ ಹೋಗಿದ್ದಾರೆ.
ಈಗ ನಿಮ್ಮ ಮಿಸ್ಸಸ್ ಎಲ್ಲಿರ್ಬೇಕು? ಆಯ್ತಪ್ಪ, ನೀನು ಹೋಗಿದ್ಯಾ ಪಾಪ. ಈಗ ಆಯಮ್ಮ ಇದೆ. ಹಾಂ, ಅಲ್ಲ ವಿನಯ್, ನಿನ್ನ ಹೆಂಡತಿ ಎಲ್ಲಿರ್ಬೇಕಪ್ಪ? ನಿನ್ನ ಹೆಂಡತಿ ಹೆಸರೇನು? ನಿನ್ನ ಹೆಂಡತಿ ಹೆಸರೇನು? ನಿನ್ನ ಹೆಂಡತಿ ಹೆಸರೇನಪ್ಪ? ಆ ವಿದ್ಯಾಶ್ರೀ ಕೆ ಅವರು ಎಲ್ಲಿರ್ಬೇಕು? ಈ ಬೀದಿಯಲ್ಲಿ ನಿಂತಾರಲ್ಲ ಪಾಪ, ಅವ್ರು ಎಲ್ಲಿರ್ಬೇಕು ಈಗ? ಮತ್ತೆ ನೀನು ಬೀಗ ಹಾಕೊಂಡು ಹೋಗ್ಬಿಟ್ರೆ ನಿನ್ನ ಹೆಂಡತಿ ಎಲ್ಲಿರ್ಬೇಕು? ಬೇರೆಯವ್ರ ಮನೇಲಿ ಇರ್ಬೇಕಾ?
ಮೇಡಮ್ ಸಾಕು,
ಇಲ್ಲಪ್ಪ, ಮೇನ್ ಡೋರ್ಗೆ ಬೀಗ ಹಾಕಿದೆ.
ಓಕೆ, ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ EMIಗೆಲ್ಲ ತಗೊಂಡಿದ್ದಾರೆ.
ಎಷ್ಟು ವರ್ಷದಿಂದ?
3-4 ತಿಂಗಳು ಆಯಿತು ಸರ್. ಇಲ್ಲ, ನಾನು ಇಟ್ಕೊಂಡು ಹೋಗಿದ್ದೀನಿ, ನಿಮ್ಮ ಹತ್ರ ಬಂದು ಬರ್ಸ್ಕೊಂಡು ಮನೇಲಿಂದ ನೀವು ಸ್ಯಾಲ್ರಿ ಕೊಡದೆ ಚೀಟಿ ಕಟ್ತಾಯಿದ್ದೀನಿ ಸರ್.
ಅದೇ ನಾನು ಅವತ್ತು ಹೇಳ್ದಲ್ಲ, ಕೊಡ್ಬೇಡ ಸ್ಯಾಲ್ರಿ ಅಂತ.
ನೀವು ಹೇಳಿದ್ದಕ್ಕೆ ಕೊಡದೆ ಚೀಟಿ ಕಟ್ತಾ ಇದ್ದೀನಿ ಸರ್.
ಯಾರಪ್ಪ ನಿನಗೆ?
ಗುರುವಾರ ಫೋನ್ ಮಾಡಿದ್ರು ಸರ್.
ನನ್ನ ಮುಂದೆನೇ ಮಾಡಿದ್ರು ಸಾರು, ನನ್ನ ಮುಂದೆನೇ ಮಾಡಿ ಮಾತಾಡಿದ್ರಲ್ಲ, ಫೋನ್ ತೆಗ್ದಿಲ್ಲಲ್ಲ ಸರ್ ಒಂದ್ಸಾರಿ.
ಹಾಂ, ಹ್ಞೂ, ಯಾವಾಗ ನಿಮ್ಮ ಲಾಯರ್ ಸರ್ ನೀವು ಬರ್ತೀರಾ? ಯಾವತ್ತು ಬರ್ತೀರಾ? ಸಂಜೆನಾ? ಆಯ್ತು, ಮನೆ ಬೀಗ ಎಲ್ಲೈತೆ? ಯಮ್ಮನ ಬೀಗ ಹಾಕೊಂಡು ಹೋಗ್ಬಿಟ್ರಿ, ಯಮ್ಮ ಎಲ್ಲಿರ್ಬೇಕೀಗ?
ಕರಿ ಕರಿ,
ಹಲೋ
ಮಾತಾಡಿ ಮಾತಾಡಿ.
ಇಲ್ಲ ಕರ್ಕೊಂಬ.
ಸರ್, ನಾವು ಮನೆ ಹತ್ರನೇ ಬಂದುಬಿಟ್ರೆ ಸರ್, ನಾವು ಬಂದು
ಹೇಳಿಕೆ ಬೇಕಾ ಸರ್? ನಾ ಹೇಳಿಕೆ ಕೊಡ.
ಹೋಗ್ಬಿಟ್ಟವಲ್ಲ. ಹಲೋ ಶಿಲ್ಪ, ಪೊಲೀಸರು ಬಸ್ ಸ್ಟ್ಯಾಂಡಾಗ ಅವರಂತೆ, ಕರ್ಕೊಂಬರೋಗಿ ಶಿಲ್ಪ, ಕರ್ಕೊಂಬಂದು ಅಡ್ರೆಸ್ ಕೊಡು ಶಿಲ್ಪ. ಹ್ಞೂ ಹ್ಞೂ.
ಎಲ್ಲಮ್ಮ?
ಅವನ ಬಗ್ಗೆ ನನ್ಗೆ ಗೊತ್ತಿತ್ತ, ಅದಕ್ಕೆ ನನ್ಗೆ ಬೇಡ
ಆಯಮ್ಮ ಕೊಟ್ಟಿಲ್ಲಲ್ಲ,
ಎಲ್ಲ ನಾವು ಬಿಡು.
ಅಂದಿದ್ದು ನಾನು.
ಕಂಪ್ಲೇಂಟ್ ಕೊಟ್ಟಿಲ್ಲ.
ಮತ್ತೆ ಕೈ ಕಾಲು ಹಿಡ್ಕೊಂಡು ಹೊಡೆದಿದ್ದಾರೆ ಅಂತಾನೆ ಸರ್.
ಸರ್, ಹಿಂಗ್ ಕೈ ಕಾಲು ಹಿಂಗ್ ತಿರ್ಕೊಂಡು, ಕಾಲಾಗ ಹಿಂಗ್ ತುಳ್ಕೊಂಡು ಹೊಡಿತಾ ಇದ್ರಂತೆ.
ಬಾಯಲ್ಲಿ ಹೇಳ್ತಾರೆ, ಕೈಯಲ್ಲಿ ಹೇಳಲ್ಲ, ಕೈಯಲ್ಲಿ
ಕಾಲ ಕುಡಿ ಎದ್ದೋಗೈತೆ.
ಭಯ ಸರ್ ಸರ್ ಹೋದ್ರೆ ಹೋಗ್ಲಿ. ಅಲ್ಲ ಸರ್, ಅಲ್ಲಿ ಮಾತಾಡ್ಸ್ಕೊಂಬಂತ ಹೊಸ ಮೇವಾಗ್ತಾ ಇದೀನಿ ನಾನು. ಅದೇ ಊಟ ಆಯ್ತಾ ಅಂತ ಒಂದೊಂದು ಅರ್ಧ ಗಂಟೆ ಸರ್ ನಾವು ಊಟ ಮಾಡಿ ಅಲ್ಲಿರ್ತೀರಿ ನಾವು ಪಾಡ್ದು ನಾವು ಗೊತ್ತೇ ಇಲ್ಲ. ಬೆಳಗ್ಗೆ ಫೋನ್ ಮಾಡ್ತೀನಿ, ಯಾಕಮ್ಮ ಕೆಲ್ಸಕ್ಕೆ ಹೋಗಿಲ್ಲ ರಾತ್ರಿ, ನಾನು ಊರು ಕೊಟ್ಟಂತ ಚೆನ್ನಾಗಿ ಹೊಡೆದಾಕಿದ್ನು ಅಂತ. ನಮ್ಮ ಪ್ರಾಣ ಏನನ್ಸ್ತದೆ ಸರ್.
ದೇವ್ರೆ, ನಾನು ಇದ್ದಿದ್ದೆ ಇಲ್ಲೇ ಇದ್ನಿ ದೇವ್ರ, ಸುತ್ತೂರು ಲಾಕ್ ಮಾಡ್ಬಿಟ್ಟವ್ರೆ.
ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ಕಿಟಕಿ ಬಾಗ್ಲೆಲ್ಲಾನು.
ತಾಯಿ ಮಗನ್ ಸೇರ್ಕೊಂಡು.
ಏ ಶೇಷಿಂಗ್ ಬಂದ್ಬಿಡ್ತಾನ, ಹಾಕೋ ಕಿಟಕಿ ಬಾಗಿಲು ಹಾಕೋ ಅಂತಳಂತೆ.
ನಿಜಪ್ಪ, ನಾನು ಇಲ್ಲೇ ಇದ್ನಪ್ಪ.
ಇವ್ರತ್ತೆ ಸರ್ ಅವ್ರು
ಸರ್, ಫಸ್ಟು ಅವಳನ್ನ ಹೊಡೆದಾಡಾಕ್ಬೇಕು, ಅವನೇ ಬರ್ತಾನೆ.
ಸಮಯ ಒಂದು 2 ಗಂಟೆ ಟೈಮು.
ಕೇಳಿ ಸರ್, ಅವ್ರ ಮಗುನ್ ತಪ್ಪು ಕೈ ಕಾಲು ಹಿಡ್ಕೊಂಡು ತುಳಿದು
ತಿರುಗ್ತಾಳ ಮಗಳು. ನಾವು ಹೋಗಕ್ಕೆ ನಾನು
ಈಗ
ಹೊಡಿತಾರಂತೆ ಹುಡುಗಿನ.
ಒಬ್ಬನೇ ದೇವ್ರ.
ಫೋಟೋಸ್ ನೋಡಿದೆ ಬೆಳಗ್ಗೆ ಬಂದ ಒಂದೇ ಇಲ್ಲೇ SP ಹಾಕ್ಬಿಡ್ತೀನಿ ಫೋನ್. ಈಗ ನಮ್ಮ ಮೀಡಿಯಾ ನಮ್ಮ ಫ್ರೆಂಡೇ ಇರೋದು.
5 ವರ್ಷ ಆಗಿದೆ. 5 ವರ್ಷದಿಂದನೂ ನನ್ನ ಗಂಡ ಇದೇ ಟಾರ್ಚರ್ ಕೊಟ್ಟು ಡೈಲಿ ಕೆಟ್ಟ ಶಬ್ದಗಳಿಂದ ಬೈಯೋದು, ಹೊಡೆಯೋದು ಇದೇ ಮಾಡ್ತಿದ್ದಾನೆ ಸರ್. ಮೊನ್ನೆ ಬುಧವಾರ ನೋಡಿ ಸರ್, ಈ ಥರ ಎಲ್ಲ ನನ್ನ ಚೆನ್ನಾಗಿ ಹೊಡೆದಾಕಿದ್ದಾನೆ ಸರ್. ಕೊಲೆ ಎಲ್ಲ ಮಾಡೋಕ್ಕೆ ಕತ್ತೆಲ್ಲ ಹಿಸ್ಕಿ ಎಲ್ಲ ಮಾಡಿದ್ದಾರೆ ಸರ್. ನಮ್ಮ ಅತ್ತೆ ಕಾಲುಗಳು ತುಳ್ಕೊಂಡು ಕೈ ಹಿಡ್ಕೊಂಡು, ನನ್ನ ಗಂಡ ನೋಡಿ ಸರ್, ಕತ್ತೆಲ್ಲ ಹಿಸ್ಕಿ ಹೊಡೆದಾಕಿದ್ದಾನೆ ಸರ್ ನನ್ನ ಚೆನ್ನಾಗಿ.
ಅಲ್ಲ, ಏನಕ್ಕೆ ಇದೆಲ್ಲ ಹಿಂಗೆ ಆ ಥರ ಮಾಡ್ತಿದ್ದಾರೆ?
ಸರ್, ನಿಮ್ಮ ಮನೆಯವ್ರು ಏನು ಕೊಟ್ಟಿದ್ದಾರೆ, ಏನು ತಗೊಂಬಂದಿದ್ಯಾ ನೀನು, ನೀನು ಏನು ಕೊಟ್ಟಿಲ್ಲ, ನಿಮ್ಮ ಮನೆಯವರು ತೀರಾ ಬಡವರು, ನೀವೆಲ್ಲ ಏನಕ್ಕೆ ಬೇಕು ನಮಗೆ ಅಂತೇಳ್ಬಿಟ್ಟು ನನ್ನ ಮೇಲೆ ಡೈಲಿ ಈ ಥರ ಬೈಯೋದು ಹೊಡೆಯೋದು ಮಾಡ್ತಾರೆ ಸರ್. ನಮ್ಮಮ್ಮ ಜೊತೆ ಮಾತಾಡಿದ್ರು ಬೈತಾರೆ ಸರ್. ನಮ್ಮಮ್ಮ ಜೊತೆ ಏನು ಏನು ಕೊಟ್ಟವಳಂತ ಮಾತಾಡ್ಬೇಕು ನಿಮ್ಮಮ್ಮನ ಜೊತೆ ಅಂತೇಳ್ಬಿಟ್ಟು ಹೊಡಿತಾರೆ ಸರ್.
ದಿನ ದಿನ ಹೊಡಿತಾರೆ.
ಹ್ಞೂ
ಕಂಪ್ಲೇಂಟ್ ಎಷ್ಟು ಸರಿ ಕೊಟ್ಟಿದ್ದೀರಿ ಈಗ ಆಲ್ರೆಡಿ?
ಸರ್, ಅಕ್ಟೋಬರ್ 2ನೇ ತಾರೀಕು ಸ್ಟೇಷನಲ್ಲಿ ಮಾತಾಡಿ ಹಂಗೆಲ್ಲ ಮಾಡಲ್ಲ ಅಂತ ಹೇಳಿ ಪೊಲೀಸರೆಲ್ಲ ಇದು ಮಾಡಿ ಬೈದು ಬುದ್ಧಿ ಹೇಳಿ 2 ಅವರ್ಸ್ ಅವ್ರ ಹತ್ರ ಎಲ್ಲ ಕೌನ್ಸ್ಲಿಂಗ್ ಮಾಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ, ನನ್ನ ಹೆಂಡ್ತಿನ ಪ್ರೀತಿಯಿಂದ ನೋಡ್ಕೊತೀನಿ ಅಂತ ಕರ್ಕೊಂಬಂದು ಮತ್ತೆ ನೋಡಿ ಸರ್, ಬುಧವಾರ ಚೆನ್ನಾಗಿ ಹಿಡ್ಕೊಂಡು ಹೊಡೆದಾಕಿದ್ದಾರೆ ಸರ್ ನೈಟು.
ನ್ಯಾಯ ಬೇಕು ಅಂತೇಳಿ
ನ್ಯಾಯ ಬೇಕು ಸರ್ ನಮಗೆ. ಹೆಣ್ಮಕ್ಳಿಗೆ, ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು ಸರ್. ಎಲ್ಲ ಹೆಣ್ಮಕ್ಳಿಗೂ ಈ ಥರ ಎಷ್ಟೊಂದು ಜನ ನರಕ ತೋರಿಸ್ತಿದ್ದಾರೋ ಅಂಥವ್ರಿಗೆಲ್ಲ ಶಿಕ್ಷೆ ಆಗಲೇಬೇಕು ಸರ್.
ಈಗ FIR ಮಾಡಿದ್ದೀರಾ?
ಹಾಂ, FIR ಆಗಿದೆ ಸರ್.
ಈಗ ಈಗ ಊರಿಗೆ ಬಂದಿರೋ ರೀಸನ್ ಏನು? ಈಗ ಮನೆ ಹತ್ರ ಬಂದಿದ್ದೀರಲ್ಲ, ಏನು ರೀಸನ್?
ಅವರು ಪೊಲೀಸರು ಏನೋ ಎನ್ಕ್ವೈರಿ ಮಾಡಬೇಕು ಮಹಜರ್ಗೆ ಅಂತ ಕರ್ಕೊಂಬಂದಿದ್ದಾರೆ ಸರ್, ಅಷ್ಟೇ. ಅದಕ್ಕೆ ಬಂದಿದ್ದೀವಿ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ವಿದ್ಯಾ.
ಅಮೆಜಾನ್ನಲ್ಲಿ ಕೆಲಸ ಮಾಡ್ತಿದ್ದೇನೆ. ಸ್ಯಾಲ್ರಿ ಬಂದಿರೋ ಸ್ಯಾಲ್ರಿ ಎಲ್ಲ ನನ್ನ ಗಂಡನಿಗೆ ಕೊಡ್ತೇನೆ.
ಎಷ್ಟು ಬರ್ತಿತ್ತಮ್ಮ ಸ್ಯಾಲ್ರಿ?
ನನಗೆ ಸ್ಯಾಲ್ರಿ 15 ಬರ್ತಾಯಿತ್ತು, ನನ್ನ ಗಂಡನಿಗೆ ಕೊಡ್ತಾಯಿದ್ದೆ. ಮತ್ತು ಅಕ್ಟೋಬರ್ 2ನೇ ತಾರೀಕು ಪೊಲೀಸ್ ಸ್ಟೇಷನಲ್ಲೆಲ್ಲ ಮಾತಾಡಿಸಿ, ಇಲ್ಲ ನಾನು ಸ್ಯಾಲ್ರಿ ಕೊಡಲ್ಲ ಅಂತ ಹೇಳಿದ್ಮೇಲೆ, ಪೊಲೀಸರು ಕೊಡಬೇಡ ಅಂತ ಹೇಳಿದ್ಮೇಲೆ ನಾನು ಒಂದು ಚೀಟಿ ಹಾಕ್ಕೊಂಡು ನಾನು ಬಂದಿರೋ ಸ್ಯಾಲ್ರಿ 15,000 ಏನಿದೆಯೋ ಅದನ್ನು ನಾನು ಚೀಟಿ ಕಟ್ಕೊತೀನಿ. ಅವ್ರ ಕೈಲಿ ಕೊಡಬೇಕಾದ್ರೆ ತಿಂಗ್ಳಿಗೆ 100 ರೂಪಾಯಿ ಕೊಡ್ತಾಯಿದ್ರು ಅಣ್ಣ. ನಾನು ದುಡ್ದಿರೋ ದುಡ್ಡನ್ನ ತೊಗೊಂಡು ನನಗೆ 100 ರೂಪಾಯಿ ಕೊಡ್ತಾಯಿದ್ರು ತಿಂಗ್ಳಿಗೆ. ಈಗ ಕೊಡ್ದಿರ ನಾನು ಚೀಟಿ ಕಟ್ತೀನಿ.
ಚೆನ್ನಾಗಿದೆ. ನಿಮ್ಮದು ಅಲ್ಲ, ನಿಮ್ದು ಏನು ಮದುವೆ ಅರೇಂಜ್ಡಾ ಲವ್ ಮ್ಯಾರೇಜ್?
ನಮ್ಮದು love and arrange marriage. Love ಮಾಡಿ ಒಂದು ವರ್ಷ ಲವ್ ಮಾಡಿ ಮತ್ತು ಮನೇಲೆಲ್ಲ ಕೇಳಿ ನೋಡಿ ಮಾಡಿನೇ ಮದುವೆ ಮಾಡಿದ್ರು. ಬಟ್ ಇವರು ತುಂಬ ಟಾರ್ಚರ್ ಕೊಡ್ತಾರೆ. ದಿನನಿತ್ಯ ನನ್ನ ಹೊಡೆಯೋದು, ಬೈಯೋದು, ಕೆಟ್ಟ ಶಬ್ದಗಳಿಂದ ಬೈಯೋದು, ಹೊಡೆಯೋದು ಇದೇ ಆಗೋಯ್ತು.
ಏನು ಎಜುಕೇಷನ್ ಮಾಡ್ಕೊಂಡಿದ್ದೀರಿ ನೀವು? ನಿಮ್ದು ಏನು
ನಂದು ಸೆಕೆಂಡ್ ಇಯರ್ ಆಗಿದೆ. ನಾನು ಅಮೆಜಾನ್ನಲ್ಲಿ ಫೈನಾನ್ಸ್ ಟೀಮಲ್ಲಿ ವರ್ಕ್ ಮಾಡ್ತಿದ್ದೀನಿ.
ಮಾಡ್ತಿದ್ದೀರಿ? ಸೊ ಒಟ್ಟಿನಲ್ಲಿ ಲವ್ ಮಾಡಿ ಮದುವೆ ಮಾಡಿಕೊಂಡ್ರು ನೆಮ್ಮದಿ ಇಲ್ಲ ಅಂತ.
ನೆಮ್ಮದಿ ಇಲ್ಲ. ಲವ್ ಮಾಡಿ ಮದುವೆ ಮಾಡಿಕೊಂಡು ಒಂಚೂರು ನೆಮ್ಮದಿ ಇಲ್ಲ. ದಿನನಿತ್ಯ ಬೈದು ಹೊಡಿತಾ ಇದ್ರೆ ಎಲ್ಲಿ ನೆಮ್ಮದಿಯಾಗಿರೋಕ್ಕಾಗ್ತಿದೆ ನಾವು?
ಸೊ ಏನು ಒಂದು ನಿಮಿಷ, ಏನಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ಕಾಮನಾಗಿ? ಡಿಮ್ಯಾಂಡ್ ಏನು?
ಕಾಮನಾಗಿ ದುಡ್ಡು ಸ್ಯಾಲ್ರಿ ಕೊಟ್ಟಿಲ್ಲ. ಈ 4 ತಿಂಗಳ ಏನಿದೆಯೋ ತುಂಬ ಟಾರ್ಚರು. ಸ್ಯಾಲ್ರಿ ಕೊಡ್ತಾಯಿಲ್ಲ, ಸ್ಯಾಲ್ರಿ ಕೊಡ್ತಾಯಿಲ್ಲ, ಏನಕ್ಕೆ ನೀನು ಚೀಟಿ ಹಾಕ್ಕೊಂಡೆ, ನನಗೆ ಸ್ಯಾಲ್ರಿ ಕೊಡಬೇಕಾಗಿತ್ತು, ನನ್ನ ಕಾರ್ದು EMI ಕಟ್ಟಬೇಕು, ಟ್ಯಾಕ್ಟ್ರದ್ದು EMI ಕಟ್ಟಬೇಕು, ಯಾರು ಕೊಡ್ತಾರೆ, ಏನು ಮಾಡ್ತಾರೆ ಅಂತ ಡಿಮ್ಯಾಂಡ್ ಮಾಡ್ತಾರೆ.
ಸೊ ಏನು ಒಡವೆಗೂ ಡಿಮ್ಯಾಂಡ್ ಮಾಡ್ತಾರೆ.
ಏನೂ ಕೊಟ್ಟಿಲ್ಲ ನಿಮ್ಮಮ್ಮ, ಒಡವೆ ವಸ್ತ್ರ ಏನೂ ಕೊಟ್ಟಿಲ್ಲ, ಹಂಗೆ ಮದುವೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ. ಮದುವೆ ಮಾಡ್ಕೋಬೇಕಾದ್ರೆ ಒಡವೆ ವಸ್ತ್ರ ಏನೂ ಕೇಳಲಿಲ್ಲ. ಈಗ ನೋಡಿದ್ರೆ ಎಲ್ಲನೂ ಕೇಳ್ತಿದ್ದಾರೆ, ಎಲ್ಲನೂ ಬೇಕು ಅಂತ.
ನೀವು ಲವ್ ಮಾಡಬೇಕಾದ್ರೆ ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡ್ಕೊಂಡಿದ್ದೀರಾ?
ಚರ್ಚೆ ಮಾಡಿದ್ರಿ, ನಮ್ಮಮ್ಮ ಬಡವತಿ ಕಷ್ಟ ಇದೆ, ಬಾಡಿಗೆ ಮನೇಲಿರೋದು, ಏನೂ ಕೊಡೋದಕ್ಕಾಗಲ್ಲ ಅಂತ ಹೇಳಿದ್ವಿ. ಸರಿ ಆಯಿತು, ಏನೂ ಬೇಡ ನನಗೆ, ನಿನ್ನನ್ನು ಮದುವೆ ಆದರೆ ಸಾಕು ಅಂತ ಹೇಳ್ಬಿಟ್ಟೆ. ಮದುವೆ ಆಗಿ ಒಂದು ತಿಂಗಳಿಗೆಲ್ಲ ಸ್ಟಾರ್ಟ್ ಆಯಿತು. ಏನು ಕೊಡ್ತಾರೆ, ಯಾವಾಗ ಕೊಡ್ತಾರೆ, ಏನು ಎತ್ತ, ಯಾವಾಗ ತೊಗೊಂಬರ್ತೀಯ ಒಡವೆ, ಇನ್ನೂ ಒಡವೆ ಕೊಡಿಸಿಲ್ಲ ಏನಿಲ್ಲ ಅಂತೇಳ್ಬಿಟ್ಟು. ಮತ್ತು ನಮ್ಮಮ್ಮ ಒಂದು ಜೊತೆ ಓಲೆ, ಜಡೆ ಮಾಟಿ, ಉಂಗುರ ಎಲ್ಲ ಕೊಡಿಸಿದ್ರು. ಅವರೇ ಇವರೇ ಎಲ್ಲ ಅಡ ಇಟ್ಬಿಟ್ಟು ಕಾರ್ ತೊಗೊಂಡಿದ್ದಾರೆ. ಅಡ ಇಟ್ಬಿಟ್ಟು ಡೌನ್ ಪೇಮೆಂಟ್ ಮಾಡಿ ಕಾರ್ ತೊಗೊಂಡು ನಾನು ದುಡಿಯೋ ಸ್ಯಾಲ್ರಿನ ಕಿತ್ಕೊಂಡು EMIಗಳು ಎಲ್ಲ ಕಟ್ತಾಯಿದ್ದೀವಿ.
ಇವ್ರು ಹೆಂಗೆ ಪರಿಚಯ ನಿಮಗೆ?
ಇವರು ಮಾಲೂರ್ಗೆ ಹೋಗ್ಬೇಕಾದ್ರೆ ಪರಿಚಯ, ಇವ್ರು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಮ್ಮೂರ ಮೇಲೇ ಹೋಗ್ತಿದ್ರು, ಹಂಗಾಗಿ ಪರಿಚಯ ಅಷ್ಟೆ.
ಪರಿಚಯ ಆಯಿತು. ಸೊ ಏನು ಒಂದು ನಿಮಿಷ, ಈ ದುಡ್ಡನ್ನೆಲ್ಲ ಏನು ಮಾಡ್ತಾರೆ ಇವರು?
ಇವರು ನನ್ನ ಸ್ಯಾಲ್ರಿ ದುಡ್ಡನ್ನ ತೊಗೊಂಡು, ನಾನು ಫಸ್ಟು 1 ಮಂತ್ ನಾನು ಸೆಪ್ಟೆಂಬರಲ್ಲಿ ಹೋದೆ, ನವಂಬರಲ್ಲೆಲ್ಲ ಟ್ಯಾಕ್ಟ್ರಿ ತೊಗೊಂಬಂದರು. ನನಗೆ ಗೊತ್ತೇ ಇಲ್ಲ, ಟ್ಯಾಕ್ಟ್ರಿ ತೊಗೊಂಬಂದರು. ನೀನು ದುಡ್ದಿದ್ದು ನನ್ನ ಕೈಯಲ್ಲೇ ಕೊಡಬೇಕು ಅಂತ ನಂಗೆ ಟಾರ್ಚರ್ ಕೊಟ್ಟರು. ನಾನು ದುಡ್ದಿದ್ದೆಲ್ಲ ಅವ್ರ ಕೈಗೆ ಕೊಡ್ತಾಯಿದ್ದೆ. ಮತ್ತು ಟ್ಯಾಕ್ಟ್ರಿಯಲ್ಲೆಲ್ಲ ಚೆನ್ನಾಗಿ ದುಡ್ಕೊಂಡು ಮತ್ತು ಓಲೆ, ಜಡೆಮಾಟಿ, ಉಂಗುರ ಎಲ್ಲ ಕುದ್ವಿಕ್ಬಿಟ್ಟು ನೆಮ್ಮದಿಯಾಗಿ ಕಾರ್ ತೊಗೊಂಡು, ನಾನು ಸ್ಯಾಲ್ರಿ ಕೊಟ್ಟರೆ ಕಾರ್ EMI, tractor EMI ಎಲ್ಲ ಕಟ್ಕೊತಾ ಇದ್ದರು. ಮತ್ತು ನಾನು ಜಗಳ ಮಾಡಿಕೊಂಡು 100 ರೂಪಾಯಿ ಕೊಡ್ತಾರೆ, ಮನೆಗೆ ಏನು ತಂದಾಕಲ್ಲ, ಏನು ಸಂಸಾರನೇ ನೋಡಲ್ಲ, ಎಲ್ಲ ನಮ್ಮಮ್ಮ ದುಡಿಬೇಕು, ನಮ್ಮಮ್ಮ ಸಂಸಾರಕ್ಕೆ ತಂದಾಕಬೇಕು. ಅದಕ್ಕೆ ನಾನು ಕೇಳಿದ್ದಕ್ಕೆ ಇವರು ಜಗಳ ಮಾಡಿ ನನ್ನ ಕಳಿಸ್ಬಿಟ್ಟಿದ್ರು. ನಾನು ಹೊರ್ಟೋಗಿದ್ದೆ. ಮತ್ತು ಪೊಲೀಸರು ಕರ್ಕೊಂಬಂದು ಏನೋ ಸಮಾಧಾನ ಮಾಡಿ ಸ್ಟೇಷನಲ್ಲಿ ಕೌನ್ಸ್ಲಿಂಗ್ ಕೊಟ್ಟು, ಮತ್ತೆ ಹಿಂಗೆ ಮಾಡಲ್ಲ, ನೀನು ದುಡ್ದಿದ್ದೇನು ಕೊಡಬೇಡ, ನೀನು ಸೇಫ್ಟಿಗೆ ಇಟ್ಕೊ ಅಂತ ಎಲ್ಲ ಹೇಳಿ ಮಾತಾಡಿ ಕಳಿಸಿದ್ರು. ಆಮೇಲೆ ನಾನು ಆವಾಗಿಂದ ಜಸ್ಟ್ ಅಕ್ಟೋಬರ್ 2ನೇ ತಿಂಗಳು 2ನೇ ತಾರೀಕಿಂದ ನಾನು ದುಡ್ದಿರೋದು ಏನು ಕೊಡದೆ ಚೀಟಿ ಕಟ್ಕೊತಾ ಇರೋದು. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅಣ್ಣ. ಅದಕ್ಕೆ ಯಾಕೆ ಕಟ್ಕೊತಾ ಇದೆಯಾ, ಯಾಕೆ ಮಾಡ್ತಾ ಇದೀಯಾ ನೀನು, ನನಗೆ ದುಡ್ಡು ಕೊಡಬೇಕಾಗಿತ್ತು, ದುಡ್ದಿರೋದು 1 ರೂಪಾಯಿ ಕೊಡಲ್ಲ, ಏನೂ ಇಲ್ಲ, ಸ್ಯಾಲ್ರಿ ನನ್ನ ಕೈಗೆ ಕೊಡಬೇಕಾಗಿತ್ತು, ನೀನು ಯಾಕೆ ಕೊಡಲ್ಲ ನೀನು ಅಂತ ಜಗಳ ಮಾಡಿ ಹೊಡೆದಿದ್ದಾನೆ.
ಈಗ ನ್ಯಾಯ ಬೇಕು ಅಂತೀರಿ. ಈಗ ಆಲ್ರೆಡಿ ಎಷ್ಟು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ ನೀವು ಸ್ಟೇಷನಲ್ಲಿ?
ಹ್ಞೂ, ಒಂದು ಸತಿಲ್ಲ.
ಒಂದು ಸರಿ ಸಿಕ್ಕಾಪಟ್ಟೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ನಿಮ್ಮ ಮೇಲೆ.
ಹಾಂ ನೋಡಿ, ಯಾವ ಥರ ಅಂತಂದರೆ, ರೂಮಲ್ಲಿ ಬಂದು ಫಸ್ಟು ಈ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈಕೊಂಡು ಒಂದು ಹಾಕಿದ್ರು.
ಹೆಂಗೆ ಯಾವ ಯಾವ ಥರ ಅಲ್ಲೇ ಯಾವ ಥರ ಇರುತ್ತೆ?
ನಾನು ಇದ್ಕೊಂಡು ಯಾಕೆ ಹೊಡೆಯೋದು ಹಂಗೆ ಅಂತೇಳ್ಬಿಟ್ಟು ನಾನು ಎದ್ದೇಳೋಷ್ಟರಲ್ಲಿ ಕತ್ತೆಲ್ಲ ಹಿಸ್ಕಿ ಚೆನ್ನಾಗಿ ಹೊಡೆದ್ರು. ನಾನು ಬೈಕ್ ನನ್ಗೆ ಏನು ಮಾಡ್ಬೇಕಂತ ಗೊತ್ತಾಗದೆ ಇಲ್ಲಿ ಕಚ್ಬಿಟ್ಟೆ ನಾನು ಅವರನ್ನು. ಕಚ್ಬಿಟ್ಟು ನಾನು ಬಾಗ್ಲಾಕ್ಬಿಟ್ಟಿದ್ರು ರೂಮ್ ಬಾಗಿಲು ತಕೊಂಡು ಆಚೆ ಬಂದೆ. ಅವ್ರ ಅಮ್ಮ ಹಾಲಲ್ಲೇ ಮಲ್ಕೊಂಡಿದ್ದು. ಅವ್ರ ಅಮ್ಮ ಏನು ಮಾಡಿದ್ಲು, ಕೈ ಹಿಡ್ಕೊಂಡು ಕಾಲನ್ನ ತುಳ್ಕೊಂಬಿಟ್ಲು. ಸೋಫಾ ಮೇಲೆ ಕುಳಿಸಿ ಕಾಲನ್ನ ತುಳ್ಕೊಂಡು ಕೈ ಹಿಡ್ಕೊಂಡ್ಲು. ಅವರು ಚೆನ್ನಾಗಿ ಹೊಡೆದಾಕಿದ್ರು, ಚೆನ್ನಾಗಿ ಬೆನ್ನಿಗೆಲ್ಲ ಸರಿಯಾಗಿ ಹೊಡೆದಾಕಿದ್ದಾರೆ. ಆ ಫೋಟೋಸ್ ಬೇಕಿದ್ದರೆ ಶೇರ್ ಮಾಡ್ತೀನಿ.
ಈಗ ಏನಂತೀರಿ ಲಾಸ್ಟಿಗೆ? ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಎಲ್ಲ ಆಗಿದೆ. ಸೊ ಮನೆ ಹತ್ರಕ್ಕೂ ಕೂಡ ಪೊಲೀಸ್ನವ್ರು ಕರ್ಕೊಂಬಂದ್ರಿ, ಅವ್ರು ಸಿಗಲಿಲ್ಲ.
ಸೊ ಅವ್ರಿಗೆ ನಮಗೆ ನ್ಯಾಯ ಸಿಗಬೇಕು ಸರ್, ಅವ್ನಿಗೆ ಶಿಕ್ಷೆ ಆಗಬೇಕು. ಇವಾಗ ಈ ಥರ ಎಲ್ಲ ಹೆಣ್ಮಕ್ಳು ನೋಡಿದ್ರೆ ಯಾರು ಸರ್ ಸುಮ್ಮನೆ ಇರ್ತಾರೆ?
ಇಷ್ಟೇ
ಯಾರೂ ಸುಮ್ಮನೆ ಇರಲ್ಲ. ನಂಗೆ ನ್ಯಾಯ ಬೇಕು ಅಷ್ಟೇ. ನಾನು ಅವನ ಹತ್ರ ಇರಲ್ಲ, ನಂಗೆ ಅವ್ನು ಬೇಡ. ಬಟ್ ನನ್ನನ್ನು ಯಾಕೆ ಹೊಡೆದ, ನನ್ನನ್ನು ಯಾಕೆ ಇಷ್ಟು ಸಾಯ್ಸೋಕೆ ಬಂದ, ಅವನ್ನ ನಮ್ಮ ಕಾನೂನು ರೀತಿ ಎಲ್ಲರೂ ಕ್ರಮ ತಗೋಬೇಕು, ಅವನಿಗೆ ಶಿಕ್ಷೆ ಆಗಬೇಕು.
ಈಗ
FIR ಮಾಡಿದ್ದಾರೆ ಸರ್, ಬಟ್ ಅವರು ಬಂದಿದ್ದಾರೆ ಮನೆ ಹತ್ರ, ಯಾರೂ ಇಲ್ಲ, ಬಾಗ್ಲಾಕೊಂಡು ಹೋಗಿದ್ದಾರೆ.
ನ್ಯಾಯ ಸಿಗೋ ತನಕ ನೀವು ಮನೆ ಬಾಗಿಲು ಬಿಟ್ಟು ಎದ್ದೇಳಲ್ಲ ಅಂತೀರಿ.
ಹಾಂ, ಇಲ್ಲ ಸರ್, ನ್ಯಾಯ ಸಿಗಲೇಬೇಕು.
ಸಿಗ್ಲೇಬೇಕು ನಮ್ಗೆ ನ್ಯಾಯ. ಬೇರೆ ಹೆಣ್ಮಕ್ಳಿಗೆ ಯಾರಿಗಿಂತ ಕಷ್ಟ ಬರಬಾರ್ದು, ಹಿಂಗೆ ಅನ್ಭವಿಸ್ಬಾರ್ದು ಹೆಣ್ಮಕ್ಳು. ನ್ಯಾಯ ಸಿಕ್ಕೇ ಬೇಕು ನಮ್ಗೆ, ಅಷ್ಟೇ ನಮ್ಮ ತೀರ್ಮಾನ.
ನಿನಗೆ ನಿಮ್ಮ ಮಗಳು ಯಾಕೆ ಹಿಂಗೆ, ಯಾಕೆ ಏನಾಯಿತು?
ನನ್ನ ಮಗಳು ವರದಕ್ಷಿಣೆ ಕೇಸ್ ಅಂತ ಅವ್ನು ಕಿರುಕುಳ ಕೊಡ್ತಾವನೆ, ಅದಕ್ಕೆ
ಏನು ಮದುವೆ ಮಾಡಿಕೊಟ್ಟಾಗ ಏನು ವರದಕ್ಷಿಣೆ ಕೊಡ್ತೀನಿ ಅಂತ ಹೇಳಿದ್ರು ಅವನಿಗೆ?
ಏನು ಹೇಳಿಲ್ಲ. ನೀವೇನು ಕೊಡೇಬೇಡ್ರಿ, ನಂಗೆ ಹುಡುಗಿನ ಕೊಡ್ರಿ ಸಾಕು ಅನ್ನು.
ಹಾಂ
ಇವಾಗ ಮದುವೆ ಮಾಡಿಕೊಟ್ಮೇಲೆ ಅವಾಗ ನಿಂಕ ಇದೇ ಅನ್ಭೋಗಿಸ್ತಾನೆ ಇದ್ದಾನೆ.
ಹ್ಞೂ
ನೈಟೆಲ್ಲ ಹೊಡೆಯೋದು, ನಾನು ನೈಟ್ ಹೊತ್ಲು ಕರ್ಕೊಂಡು ಹೋಗೋದು, ಮನೆಗೆ ಮಾಡ್ಕೊಳೋದು, ಹಾಸ್ಪಿಟ್ಲ್ಗಳಿಗೆ ತೋರಿಸೋದು, ತಿರ್ಗಾ ಅವ್ನ ನ್ಯಾಯಗಳು ಪಂಚಾಯತಿಗಳು ಮಾಡೋದು, ತಿರ್ಗಾ ತಂದು ಬಿಡೋದು, ಹಿಂಗೇ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಮನೆ ಪೊಲೀಸವ್ರ ಮುಖಾಂತರ ನಾ ಕಳಿಸಿದ್ರೆ ಹುಷಾರಿರ್ತಾನೆ, ದಿಗ್ಲು ಬೀಳ್ತಾನೆ ಅಂತ ಕಳಿಸಿದ್ರೆ ಇವಾಗ ಕತ್ತಿಸ್ಕಿ ಒಡೆದು ನೀರಟ್ಟಿ ಬಾಯಾಗ ಪ್ರಾಣ ಹೋಗೋವಾಗ ತಿರ್ಗಾ ಅವಳ ಕಣ್ಣು ಬಿಟ್ಮೇಲೆ ತಿರ್ಗಾ ಒಡೆದು ನೋಡಿ ಹಿಂಸೆ ಕೊಟ್ಟವ್ರೆ.
ಹ್ಞೂ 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 ಹ್ಞೂ
ಅದಕ್ಕೆ ನಮ್ಗೆ ನ್ಯಾಯ ಬೇಕು, ಅದಕ್ಕೆ ನಾವು ಕೂತಿದ್ದೀರಿ.
ಹ್ಞೂ
ಇವಾಗ ನಮ್ಗೆ ನ್ಯಾಯ ಕೊಡ್ಬೇಕು ನೀವು.
ಎಷ್ಟು ವರ್ಷ ಆಯಿತು ಮದುವೆ ಆಗಿ?
5 ವರ್ಷ ಆಗಿದೆ, ಯಾರೂ ಇಲ್ಲ,
ಮಕ್ಕಳಿದ್ದಾರಾ? ಯಾರೂ ಇಲ್ಲ. ಒಟ್ನಲ್ಲಿ ಕಿರುಕುಳ ಯಾವಾಗೂ. ಏನು ತೊಗೊಂಬರ್ಬೇಕು ಅಂತ ಕಿರುಕುಳ?
ಯಾವಾಗೂ ಕಿರುಕುಳ. ಹಾಂ, ನಮ್ಗೆ ನ್ಯಾಯ ಬೇಕು ಸರ್. ನನ್ನ ಮಗಳು ಚಿತ್ರ ಹಿಂಸೆ ಕೊಡ್ತಾನೆ ಅವನು, ನಮ್ಗೆ ನ್ಯಾಯ ಬೇಕು. ಅದಕ್ಕೆ ನಾವು ಇವ್ರ ಮನೆ ತಾವು ಇದು ಕೂತಿದ್ದೀರಿ. ಅವನು ಈ ಕಾಲಕ್ಕೆ ಬದಲಾಗಲ್ಲ. ಬೇಜಾನ್ ಸರಿ ನ್ಯಾಯಗಳು ಮಾಡಿ ಪೊಲೀಸ್ ಸ್ಟೇಷನ್ನಿಂದ ಬಂದರೂ ಕೂಡ ಅವನು ಅದನ್ನು ಬಿಟ್ಟಿಲ್ಲ. ಅವಳನ್ನ ಹೊಡಿತಾನವನೇ, ಅವಳ ಮ್ಯಾಗೆ ಇಲ್ದಿ ಸುಳ್ಳು ಸುಳ್ಳೆಲ್ಲ ಹೇಳ್ಕೊಂಡು ಇದು ಮಾಡ್ತಾವನೆ. ಅದಕ್ಕೆ ನಮ್ಗೆ ನಿಜ ಏನನ್ನೋದು ಗೊತ್ತಾಗಬೇಕು, ನಮ್ಗೆ ನ್ಯಾಯ ಸಿಗಬೇಕು. ಅಲ್ಲ ಅನ್ನೋವರೆಗೂ ನಾವು ಹೋಗಲ್ಲ ಇಲ್ಲಿಂದಾನು. ಅಷ್ಟು ಬೇಕೇ ಬೇಕು ಸರ್ ನಮ್ಗೆ.
ಏನಂತ ಹೇಳ್ಕೊಂಡು ಚಿತ್ರಹಿಂಸೆ ಕೊಡೋದು ನಿಮಗೆ?
ಇವು ವರದಕ್ಷಿಣೆ ಕೊಟ್ಟಿಲ್ಲ ಅಂತ ಸರ್. ನಿಮ್ಮಮ್ಮ ಏನು ಕೊಟ್ಟಿದ್ದಾಳೆ, ಏನು ಗತಿ ಐತೆ ನಿಮ್ಕ? ನೀವು ಸತ್ತೋದ್ರೆ ಹೆಣ್ಗಳನ್ನ ನಾಯಿಗಳು ತಿನ್ನಬೇಕು, ನರಿಗಳು ತಿನ್ನಬೇಕು, ನಿಮ್ಮನ್ನ ಮಣ್ಣು ಮಾಡೋಕೆ ಕೂಡ ಜಾಗ ಇಲ್ಲ ಅಂತ ಸೂಳೆ ಮುಂಡಿಗಳು ನೀವು, ನೀವೇನು ಹಿಂಗೆ ಮಾಡಿ ಬದುಕಿರೋದು ನೀವು, ನೀವೇನು ಕೊಟ್ಟಿದ್ರಿ, ಎತ್ ಬಿಟ್ಟಿದ್ರಿ ಅಂತ ಹೇಳೋದು, ಅವಳನ್ನ ಚಿತ್ರಹಿಂಸೆ ಕೊಡೋದು, ಹೊಡೆಯೋದು, ಇಷ್ಟೇ ಸರ್ ನಮ್ಮದು. ನಮ್ಗೆ ನ್ಯಾಯ ತೋರಿಸ್ಬೇಕಷ್ಟೇ.
ಏನು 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 ಸ್ಪೆಸಿಫಿಕ್ ನಿಮ್ಮ ಹತ್ರ ಏನಾದರೂ ಕೇಳ್ತಾರ ಅವರು, ಈ ಥರ ಇದ್ದರೆ ನನಗಿದು ಕೊಡಿ ಅಂತ?
ಹ್ಞೂ, ಕೇಳ್ತಾರೆ ಸರ್.
ಏನು ಏನು ಕೊಡಬೇಕು ಅಂತ?
ಏನು ಕೊಟ್ಟಿದ್ದೀಯ ನೀನು, ಏನು ಕೊಟ್ಟಿಲ್ಲಲ್ಲ, ಏನಾದರೂ ನಾವು ಕೊಡ್ರಿ ನಮ್ಕ, ನೀನೇನು ನಾವು ದುಡ್ಡು ಆಗಲಿ ಕೊಡ್ರಿ, ಒಡವೆ ಆಗಲಿ ಕೊಡ್ರಿ, ಏನು ಕೊಡುವ, ಏನು ಒಡವೆ ಕೊಟ್ಟಿದೀಯ ನಿನ್ನ ಮಗಳ್ಕ?
ಹಾಂ, ಅಲ್ಲ, ಏನು ಕೊಡಬೇಕು ಅಂತ ಕೇಳ್ತಾರೆ ಅವರು.
ಯಾವುದೋ ಕೊಟ್ಟಿದೀಯ ಇಷ್ಟೇ ಇಷ್ಟದ್ದು, ಏನು ಕಾತೈತೆ ಅದು? ನನ್ಗೆ ಒಡವೆ ಕೊಡ್ರಿ, ನನ್ಗೆ ಬೇಕು, ನೀವೇನು ಕೊಟ್ಟಿಲ್ಲ ಅದಕ್ಕೆ ನಾನು ಅಂತ ಇದು ಮಾಡ್ತಾರೆ ಸರ್. ನನ್ನ ಮಗಳು ಹಿಂಸೆ ಸರ್. ನೋಡಿ ಸರ್ ಹೆಂಗೆ ಹೊಡೆದಿದ್ದಾರೆ, ಇಲ್ಲಿ ನೋಡಿ ಸರ್, ಕತ್ತಿಸ್ಕಿದ್ದಾರೆ, ನೀರಟ್ಟಿದ್ದಾರೆ, ತಿರ್ಗಾ ಹೊಡ್ಕೊಂಡ್ಬಿಟ್ರೆ ತಿರ್ಗಾ ಹೊಡೆದಿದ್ದಾರೆ ಸರ್ ಅವ್ರನ್ನ. ಅದಕ್ಕೆ ಸರ್ ನಾನು ಬಂದು 12 ಗಂಟೆ ರಾತ್ರಿನಲ್ಲಿ ಕರ್ಕೊಂಡು ಹೋಗ್ಬಿಟ್ಟೆ ಸರ್ ನಮ್ಮ ಮನೆಗೆ ನನ್ನ ಮಗಳನ್ನ.
ಬಡವರು ನೀವು?
ನಾವು ಬಡವ್ರು ಸರ್, ನನ್ಗೆ ಯಾರು ಇಲ್ಲ ಸರ್, ನಾನು ಇರೋದು ಒಬ್ಬಳೆ, ಕೂಲಿ ಮಾಡ್ಕೊಂಡು ತಿಂತಾ ಇದ್ದೀನಿ ನಾನು. ಆದರೂ ನೋಡಿ ಹಿಂಸೆ ಕೊಡ್ತಾನೆ ಸರ್ ಅವನು, ನನ್ನ ಮಗಳಿಗೆ ಚಿತ್ರೆ ಕೊಡ್ತಾನೆ ಸರ್, ಸಾಯಿಸಿ ಸಾಯಿಸಿ ಸಾಯಿಸ್ತಾನೆ ಸರ್, ಒಯ್ದು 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 ಯಾವಾಗೂ. ಇದ್ರಕ್ಕೆ ನೀವೇ ಏನಾದರೂ ಪರಿಹಾರ ಕೊಡಿ ಸರ್ ನಮ್ಗೆ. ಇನ್ಯಾರು ಸಿಕ್ಕಿಲ್ಲ ಸರ್ ನಮ್ಮನ್ನ, ಎಲ್ಲ ಹತ್ರ ಓಡಾಡ್ಕೊಂಡ್ ಬರ್ತಾನೆ ಇದ್ರಿ ಸರ್ ನಾವು.
ಇಲ್ಲಿ ತನಕ ಏನು ಕ್ರಮ ಆಗಲಿಲ್ಲ?
ಏನೂ ಇಲ್ಲ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಕೊಟ್ಟಿದ್ದೀರಿ ಸರ್, ಅವರು ಏನು ಆಕ್ಷನ್ ತಗೊಂತ ಇಲ್ಲ ಸರ್, ಸುಮ್ಮನೆ ಬಂದು ಹೋದ್ರು ಸರ್ ಅವರು.
ನ್ಯಾಯ ಬೇಕು ಅಂತೀರಿ?
ನ್ಯಾಯ ಬೇಕು ಸರ್ ನಮ್ಕ. ನಮ್ಗಾಗಿದ್ದಷ್ಟು ಇನ್ನೊಂದು ಹೆಣ್ಮಗು ಯಾರಿಗೂ ಆಗ್ಬಾರ್ದು ಸರ್. ಆ ಥರ ನಮ್ಗೆ ನ್ಯಾಯ ಕೊಡಿಸಿ ಸರ್, ನಮ್ಗೆ ಬೇಕು ಸರ್ ನ್ಯಾಯ.
ನಿಮ್ಮ ಹೆಸರಮ್ಮ?
ಭಾಗ್ಯಮ್ಮ ಸರ್.
ಯಾವ ಊರು ನಿಮ್ಮದು?
ಕೈವಾರ.
ಇವರು ತಾಯಿ ನೀವು?
ಹ್ಞೂ, ತಾಯಿ, ವಿದ್ಯಾವರ ತಾಯಿ ನಾನು.